ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, pmkisansammannidhi ಯೋಜನೆಯ 19ನೇ ಕಂತಿನ ಹಣ ಬಿಡುಗಡೆಯಾಗಿದ್ದು ಮಾರ್ಚ್ ತಿಂಗಳ 24ನೇ ತಾರೀಕು. ಆದರೆ ಅಲ್ಲಿಂದ ಇಲ್ಲಿವರೆಗೂ ಸತತ 6 ತಿಂಗಳಿನಿಂದ 20ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಭಾರತ ದೇಶದ ರೈತರು ಎಲ್ಲರೂ ಕೂಡ ತುಂಬಾ ಕುತೂಹಲದಿಂದ ಕಾಯ್ತಾಯಿದ್ರು. ಎಲ್ಲ ರೈತರು ಅಂದರೆ pmkisansammannidhi ಯೋಜನೆಯ ಅಡಿಯಲ್ಲಿ ಬರುವಂತಹ ರೈತರು, ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿರುವಂತಹ ರೈತರು. ಸ್ನೇಹಿತರೆ, ಈ ಒಂದು pmkisansammannidhi ಯೋಜನೆಗೆ ಯಾವ ರೈತರು ಅರ್ಜಿಯನ್ನು ಹಾಕ್ಬೋದು ಅಂದರೆ 2 ಹೆಕ್ಟೇರ್ ಪ್ರದೇಶಕ್ಕಿಂತ ಕಡಿಮೆ ಕೃಷಿ ಯೋಗ್ಯ ಭೂಮಿಯನ್ನು ಹೊಂದಿರುವಂತಹ ರೈತರು ಈ ಒಂದು pmkisansammannidhi ಯೋಜನೆಯ ಲಾಭವನ್ನು ಪಡ್ಕೋಬೋದು. ಸ್ನೇಹಿತರೆ, ಅಷ್ಟು ದಿನಗಳಿಂದ ಕಾಯುವಿಕೆಗೆ ಕೊನೆಗೂ ಅಂತ್ಯ ಸಿಕ್ಕಿದ್ದು ಇಂದು pmkisansammannidhi ಯೋಜನೆಯ 20ನೇ ಕಂತಿನ ಹಣವನ್ನು ಪ್ರಧಾನಮಂತ್ರಿಯವರು ವಾರಣಾಸಿಯಲ್ಲಿ ಬಿಡುಗಡೆ ಮಾಡಲಿದ್ದಾರೆ. ಆ ಕ್ಷಣದಿಂದ ಈ ರೈತರ ಖಾತೆಗೆ ಹಣ ಜಮೆ ಆಗೋದಕ್ಕೆ ಪ್ರಾರಂಭವಾಗುತ್ತೆ. ಸ್ನೇಹಿತರೆ, ನೀವು ಕೂಡ ಈ ಒಂದು ಫಲಾನುಭವಿಗಳ ಪಟ್ಟಿಯಲ್ಲಿ ಇದ್ದರೆ ನಿಮ್ಮ ಖಾತೆಗೂ ಕೂಡ ಹಣ ಜಮೆ ಆಗೋದಕ್ಕೆ ಪ್ರಾರಂಭವಾಗುತ್ತೆ. ನೀವು ನಿಮ್ಮ ಅಕೌಂಟನ್ನು ಚೆಕ್ ಮಾಡ್ಕೋಬಹುದು. ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ಆಗಬೇಕಾಗಿರೋದು ಏನಂತಂದರೆ ekyc. ಈ eKYCಯನ್ನು ಯಾರು ಮಾಡಿಸಿದ್ದಾರೆ, ಯಾರು ಅಪ್ಡೇಟ್ ಮಾಡಿದ್ದಾರೆ ಅವರ ಖಾತೆಗೆ ಯಾವುದೇ ರೀತಿಯ ತಾಂತ್ರಿಕ ದೋಷಗಳು ಇಲ್ಲದೆ ಹಣ ಜಮೆಯಾಗುತ್ತೆ. ನೀವೇನಾದರೂ eKYC update ಮಾಡಿಸಿಲ್ಲ ಅಂದರೆ ನಮ್ಮ ಖಾತೆಗೆ ಹಣ ಬರೋದಿಲ್ವಾ? ಇದು ಎಲ್ಲರ ಮನಸ್ಸಲ್ಲಿರುವಂಥ ಕ್ವಶನ್ನು. ಆದರೆ ಕೆಲವು ರೈತರುಗಳು, ಹಳ್ಳಿಯಲ್ಲಿ ಇರುವಂತಹ ಕೆಲವು ರೈತರು ಅನಕ್ಷರಸ್ಥರಿರಬಹುದು, ಇನ್ನು ಕೆಲವರಿಗೆ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ಇರ್ಬೋದು, ಇನ್ನು ಕೆಲವರು ನಮಗೆ ಅಕೌಂಟಿಗೆ ಹಣ ಬಂದೇ ಬರುತ್ತೆ, ನಾವು ಎಲ್ಲ ದಾಖಲೆಗಳನ್ನು ಸರಿಯಾಗಿ ಕೊಟ್ಟಿದ್ದೀವಿ ಅಂತ ಅಂದ್ಕೊಂಡಿರಲೂಬಹುದು, ಇನ್ನು ಕೆಲವರು ನೆಗ್ಲೆಕ್ಟ್ ಮಾಡಿರಬಹುದು. ಹಾಗಾಗಿ ಈ ಥರ ಏನಾದರೂ ಅಂದ್ಕೊಂಡು ಕೆಲವರು eKYC update ಮಾಡಿಸಿಲ್ಲ ಅಂದರೆ ಇವರ ಖಾತೆಗೆ ಹಣ ಬರುತ್ತಾ ಬರಲ್ವಾ ಅನ್ನೋದೇ ಇವಾಗ ಕೆಲವೊಂದಷ್ಟು ರೈತರ ತಲೆಯಲ್ಲಿ ಓಡ್ತಾ ಇರುವಂತಹ ಪ್ರಶ್ನೆ. ಸ್ನೇಹಿತರೆ, ಇದಕ್ಕೆ ನಿಮಗೆ ಉತ್ತರ ಬೇಕಂದರೆ ನಾನು ಈ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ pmkisansammannidhi ಯೋಜನೆಯ 20ನೇ ಕಂತಿನ ಹಣವನ್ನು ಭಾರತದಾದ್ಯಂತ ಸುಮಾರು 9 ಕೋಟಿಗೂ ಅಧಿಕ ರೈತರು 20,500 ಕೋಟಿಗೂ ಹೆಚ್ಚಿನ ಮೊತ್ತವನ್ನು ಪಡೆಯಲಿದ್ದಾರೆ. ಸ್ನೇಹಿತರೆ, ಈ ಕೇಂದ್ರ ಸರ್ಕಾರದ ಕೆಲವೊಂದು ಮಾಹಿತಿಯ ಪ್ರಕಾರ ಇನ್ನೂ ತುಂಬ ರಾಜ್ಯಗಳಲ್ಲಿ eKYC update ಮಾಡಿಸದೇ ಇರುವಂತಹ ಪ್ರಕರಣಗಳು ಇನ್ನೂ ತುಂಬಾ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಇವತ್ತು ಬಿಡುಗಡೆ ಆಗ್ತಿರುವಂತಹ ಹಣ ಯಾರ್ಯಾರ ಖಾತೆಗೆ ಹೋಗುತ್ತೆ, ಯಾರ ಖಾತೆಗೆ ಹೋಗೋದಿಲ್ಲ, ಯಾರಿಗೆ ಹೋಗೋದಿಲ್ಲ, ಅವರು ಏನು ಮಾಡಬೇಕಾಗುತ್ತೆ ಅಂತ ನೋಡೋದಾದರೆ, ಈ ಸರ್ಕಾರ ಏನಾದರೂ ಕೆಲವೊಂದಿಷ್ಟು ಸಮಯಾವಕಾಶವನ್ನು ಕೊಟ್ಟರೆ, ಏಕೆಂದರೆ ಈ ಹಣ ಬಿಡುಗಡೆ ಆಗೋವರೆಗೂ ಕೂಡ ಕೆಲವರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಣ ಬಿಡುಗಡೆ ಆಯಿತು, ನನ್ನ ಅಕೌಂಟ್ಗೆ ದುಡ್ಡು ಬಂದಿದೆ ಅಂತ ಕೆಲವರು ಅನ್ನೋಕ್ಕೆ ಶುರು ಮಾಡಿದ್ರೆ, ಕೆಲವು ರೈತರು ಹಣ ಬಂದಿದೆ ಅಂತಂತ ಅನ್ನೋಕ್ಕೆ ಶುರು ಮಾಡಿದ್ರೆ, ಆಗ ಏನು ಮಾಡ್ತಾರೆ, ಮಿಕ್ಕು ಉಳಿದ ರೈತರು ನನಗೆ ಯಾಕೆ ದುಡ್ಡು ಬಂದಿಲ್ಲ ಅಂತ ಆವಾಗ ಅದನ್ನು ಚೆಕ್ ಮಾಡಲಿಕ್ಕೆ ಹೋಗ್ತಾರೆ. ಆವಾಗ ಅವ್ರದ್ದು ekyc update ಆಗಿಲ್ಲ ಅಂದರೆ ಸರ್ಕಾರ ಇದಕ್ಕೆ ಕೆಲವೊಂದಷ್ಟು ಸಮಯಾವಕಾಶವನ್ನು ಕೊಡುತ್ತೆ ಅಂತ ಹೇಳ್ಬೋದು. ಏಕೆಂದರೆ ಇದು ಭಾರತ ಸರ್ಕಾರದ ಯೋಜನೆಯಾಗಿರೋದ್ರಿಂದ ಸದ್ಯಕ್ಕೆ ರೈತರನ್ನು ಆರ್ಥಿಕವಾಗಿ ಸದೃಢರನ್ನಾಗಿ ಮಾಡಬೇಕು ಅಂತ ಉಚಿತವಾಗಿ ಸರ್ಕಾರ ಕೊಡ್ತಾ ಇರುವಂತಹ ಯೋಜನೆ ಆಗಿರೋದ್ರಿಂದ ಯಾವುದೇ ರೈತರಿಗೂ ಕೂಡ ಇದರಿಂದ ಅನ್ಯಾಯ ಆಗೋದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಹಾಗಾಗಿ ಕೆಲವೊಂದಷ್ಟು ಸಮಯಾವಕಾಶವನ್ನು ಕೊಟ್ಟು ಅಷ್ಟರಲ್ಲಿ ರೈತರು eKYCಯನ್ನು ಕಂಪ್ಲೀಟ್ ಮಾಡಿಕೊಂಡು ತಕ್ಷಣವೇ ಅವರ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡುವಂತಹ ಕಾರ್ಯವನ್ನು ಕೈಗೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ನೀವು ಕೂಡ ಕೃಷಿ ಯೋಗ್ಯ ಭೂಮಿಯನ್ನು ಹೊಂದಿದ್ದು pmkisansammannidhi ಯೋಜನೆಗೆ ಅರ್ಜಿಯನ್ನು ಹಾಕಿದರೆ, ನೀವು eKYCಯನ್ನು ಕಂಪ್ಲೀಟ್ ಮಾಡಿದರೆ ನಿಮ್ಮ ಖಾತೆಗೆ ಹಣ ಬಂದೇ ಬರುತ್ತೆ. ನೀವು ಅದನ್ನು ಚೆಕ್ ಮಾಡ್ಕೋಬೋದು. ಅಕಸ್ಮಾತ್ ಬಂದಿಲ್ಲ ಅಂದರೆ ಕೆಲವೊಂದು ತಾಂತ್ರಿಕ ದೋಷಗಳಿಂದ ಸ್ವಲ್ಪ ನಿಧಾನ ಆಗಬಹುದು, ಅಥವಾ ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೇಕು. ಅದಕ್ಕಿಂತ ಮೊದಲು ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ಆದಮೇಲೆ ಕೂಡ ನಿಮಗೆ ಹಣ ಬರಲಿಲ್ಲ ಅಂದರೆ eKYC ಏನಾದರೂ ಕಂಪ್ಲೀಟ್ ಆಗಿಲ್ವಾ, ಮತ್ತು ಆಧಾರ್ ಸೀಡಿಂಗ್ ಆಗಿಲ್ವಾ, ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಆಗಿಲ್ವಾ, ಇದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ನೀವು ನಿಮ್ಮ ಹತ್ತಿರದ CSC ಸೆಂಟ್ರಿಗೆ ಹೋಗಿ ತಕ್ಷಣವೇ eKYCಯನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಅಂಥ ಸಮಯದಲ್ಲಿ ಜನ ತುಂಬ ಇರ್ತಾರೆ, ಜನಸಾಗರ ಜಾಸ್ತಿ ಇರುತ್ತೆ. ಹಾಗಾಗಿ ತಾಳ್ಮೆಯನ್ನು ಕಳ್ಕೊಳ್ಳದೆ ತುಂಬ ತಾಳ್ಮೆಯಿಂದ ನೀವು ಈ ಕೆಲಸವನ್ನು ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ಈ ಒಂದು ಯೋಜನೆಯ ಪ್ರಯೋಜನವನ್ನು ಪಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಇದಿಷ್ಟು ಈ ಒಂದು ವಿಡಿಯೋದಲ್ಲಿನ ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಇಂಥದ್ದೇ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.